ತುಂಬ ವಾಂತಿ ಆಗ್ತಾ ಇದ್ದರೆ ತುಂಬ ಈಸಿಯಾಗಿ ನಾವು ಕೆಲವೊಂದು ಹೋಮ್ ರೆಮಿಡೀಸ್ಗಳನ್ನು ಮಾಡಿಕೊಂಡ್ರೆ ವಾಂತಿನ ಬೇಗ ಕಂಟ್ರೋಲ್ ಮಾಡ್ಬೋದು. ಅಂತಹ ಕೆಲವೊಂದು ಹೋಮ್ ರೆಮಿಡಿಗಳನ್ನು ನಾನಿವತ್ತು ಹೇಳ್ತಾ ಇದ್ದೀನಿ. ಆ ಟಿಪ್ಸ್ಗಳು ಯಾವುದು ಅಂತ ನೋಡಬೇಕಂತ ಹೇಳಿದರೆ ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈಗ ಬನ್ನಿ ಅದನ್ನ ಹೇಗೆ ಮಾಡೋದು ಯಾವುದು ಅಂತ ನೋಡ್ಕೊಂಬರೋಣ. ಮೊದಲನೇ ಪಾಯಿಂಟ್ ಹೇಳ್ತಾ ಇರೋದು, ಇದಕ್ಕೆ ನಮಗೆ ಒಂದು ಅರ್ಧ ಈರುಳ್ಳಿ ಬೇಕಾಗತ್ತೆ. ಇದನ್ನು ಚೆನ್ನಾಗಿ ಜಜ್ಕೊಳ್ಬೇಕು. ನೀವು ಬೇಕಂದರೆ ಮಿಕ್ಸಿಗೆ ಹಾಕಿ ಕೂಡ ಮಿಕ್ಸಿ ಮಾಡ್ಕೊಳ್ಬಹುದು. ಅರ್ಧ ಈರುಳ್ಳಿ ಮಿಕ್ಸಿಯಲ್ಲಿ ಸಿಗಲ್ಲ ಬ್ಲೇಡ್ಗೆ ಅಂತ ಇದ್ದರೆ ನೀವು ಈ ಥರ ಕುಟ್ಟಾಣಿಯಲ್ಲಿ ಕುಟ್ಕೊಳ್ಬಹುದು. ಚೆನ್ನಾಗಿ ಕುಟ್ಕೊಳ್ಬೇಕು, ಇದನ್ನು ತುಂಬ ನುಣ್ಣಗೆ ಆಗಬೇಕಿದು. ಇಲ್ಲ ಆದರೆ ಜಜ್ಕೊಂಡು ಅದರ ರಸನ ತೆಕ್ಕೊಳ್ಬಹುದು. ಚೆನ್ನಾಗಿ ಜಜ್ಜಿದಾಗ ಈರುಳ್ಳಿ ಫ್ರೆಶ್ ಇದ್ದರೆ ರಸ ತುಂಬ ಚೆನ್ನಾಗಿ ಬರುತ್ತೆ. ರಸನ ಹಿಂಡಿ ತೆಕ್ಕೊಳ್ಬೇಕು. ಒಂದು ಸ್ಪೂನ್ ಆಗುವಷ್ಟು ರಸ ಇದೆ, ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಆ್ಯಡ್ ಮಾಡಬೇಕು. ಜೇನುತುಪ್ಪನ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದನ್ನು. ಈರುಳ್ಳಿ ಮತ್ತು ಈರುಳ್ಳಿ ರಸ ಮತ್ತು ಜೇನುತುಪ್ಪ. ನೀವೇನಾದರೂ ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿಕೊಂಡ್ರೆ ಈ ಥರ ಈರುಳ್ಳಿ ರಸ ತೆಗೆಯೋದು ಬೇಡ, ಹಾಗೆ ಈರುಳ್ಳಿನ ಅಷ್ಟು ಪೇಸ್ಟನ್ನು ಹಾಕ್ಕೊಳ್ಬೋದು. ಅದಕ್ಕೇ ಜೇನುತುಪ್ಪ ಆ್ಯಡ್ ಮಾಡ್ಕೊಳ್ಬೋದು. ಆ್ಯಡ್ ಮಾಡಿಕೊಂಡು ಇದನ್ನು ಕಾಲು ಕಾಲು ಗಂಟೆಗೊಂದ್ಸರಿ ನಿಧಾನವಾಗಿ ನಾಲ್ಗೆಗೆ ತಾಗಿಸ್ತಾ, ಅಂದರೆ ನೆಕ್ಕುತ್ತಾ ಇರಬೇಕು ಸ್ವಲ್ಪ ಸ್ವಲ್ಪವಾಗಿ. ಕಾಲು ಕಾಲು ಗಂಟೆಗೆ ಮಾಡ್ಕೊಳ್ಬೇಕು. ಅದಕ್ಕೆ ಕಾಲು ಕಾಲು ಗಂಟೆಗೆ ಈ ಥರ ಮಾಡಿಕೊಂಡು ವಾಮಿಟ್ ಸ್ವಲ್ಪ ಕಂಟ್ರೋಲ್ಗೆ ಬಂದಮೇಲೆ ಹಾಗೆ ಡ್ಯೂರೇಷನ್ ಜಾಸ್ತಿ ಮಾಡ್ತಾ ಹೋಗ್ಬೋದು. ಅರ್ಧ ಗಂಟೆಗೆ ಒಂದ್ಸರಿ, ಒನ್ ಅವರಿಗೆ ಒಂದ್ಸರಿ, ಎರಡು ಅವರಿಗೆ ಒಂದ್ಸರಿ, ಮೂರು ನಾಲ್ಕು ಗಂಟೆಗೆ ಒಂದ್ಸರಿ ಆ ಥರ ಮಾಡ್ತಾ ಹೋಗ್ಬೋದು. ವಾಮಿಟ್ ಕಂಪ್ಲೀಟಾಗಿ ಕಡಿಮೆ ಆದಮೇಲೆ ಅದನ್ನು ಬಿಟ್ಟುಬಿಡಬಹುದು. ಇನ್ನು ಎರಡನೇ ಟಿಪ್ಸ್ ಹೇಳ್ತಾ ಇರೋದು, ಇದಕ್ಕೆ ಫಸ್ಟಿಗೆ ಒಂದು ಲೋಟ ಆಗುವಷ್ಟು ನೀರನ್ನು ಬಿಸಿಗಿಟ್ಕೊಳ್ಬೇಕು. ನೀರು ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ಇದಕ್ಕೆ ಮೂರು ಲವಂಗನ ಹಾಕಬೇಕು. ಲವಂಗನೂ ಕೂಡ ಹಾಗೆ ಅದರ ಸ್ಮೆಲ್ಲಿಂದ ಅಥವಾ ಅದರಲ್ಲಿರೋ ಔಷಧೀಯ ಗುಣಗಳಿಂದ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ. ಸೊ ಇಲ್ಲಿ ವಾಮಿಟ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ, ಬೇಗನೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ಲವಂಗ ಹೆಲ್ಪ್ ಆಗುತ್ತೆ. ಸೊ ಇದನ್ನು ಈಗ ಚೆನ್ನಾಗಿ ಕುದಿಸ್ಬೇಕು. ನೀವು ಲವಂಗ ಚೆನ್ನಾಗಿ ಫ್ಲೇವರ್ ಬಿಡಬೇಕಂತ ಹೇಳಿದರೆ ಸ್ವಲ್ಪ ಜಜ್ಜಿ ಕೂಡ ಹಾಕ್ಕೊಳ್ಬೋದು, ಚೆನ್ನಾಗೇ ಆಗುತ್ತೆ. ಒಂದೆರಡು ನಿಮಿಷ ಸರಿಯಾಗಿ ಕುದ್ಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಇದು ಸ್ವಲ್ಪ ಬೆಚ್ಚಗಾದ್ಮೇಲೆ ಬೇಕಂದರೆ ಅದನ್ನು ಸೋಸ್ಕೊಂಡು ಕುಡಿಬಹುದು, ಇಲ್ಲ ಆದರೆ ಅಲ್ಲಿರೋ ಲವಂಗನ ನೀವು ಹಾಗೆ ಅಗ್ದು ನುಂಗ್ಬೋದು, ಆ ನೀರನ್ನು ಕೂಡ ಕುಡಿಬಹುದು. ಇದರಿಂದನೂ ವಾಂತಿ ಬೇಗನೆ ಕಂಟ್ರೋಲ್ಗೆ ಬರುತ್ತೆ. ತುಂಬ ವಾಮಿಟ್ ಆಗ್ತಾ ಇದ್ದರೆ ನಾನಿಲ್ಲಿ ಹೇಳಿರುವಂತಹ ಟಿಪ್ಸ್ಗಳಲ್ಲಿ ನೀವು ಯಾವುದಾದ್ರೂ ಒಂದನ್ನಾದರೂ ಕೂಡ ಫಾಲೋ ಮಾಡ್ಬೋದು. ವಾಮಿಟ್ ಆದಷ್ಟು ಬೇಗನೆ ಕಂಟ್ರೋಲ್ಗೆ ಬರುತ್ತೆ. ಇನ್ ಕೇಸ್ ಅಜೀರ್ಣದಿಂದ ಆಗಿದ್ರೂ ಕೂಡ ಬೇಗನೆ ಕಂಟ್ರೋಲ್ಗೆ ಬರುತ್ತೆ. ಇವತ್ತು ನಾನಿಲ್ಲಿ ಹೇಳಿರುವಂತಹ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.